ಕೆಲವು ಕಾಮಗಾರಿನ ತಗೊಳ್ಳೋಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಸಾರ್ವಜನಿಕ ಹಿತದೃಷ್ಟಿ ಹಾಗೆ ಆ ಜಾಗದ ಪವಿತ್ರ ಹಾಗೆ ಪರಿಸರನ ಉಳಿಸ್ಬೇಕಂತ ಕಾರಣದಲ್ಲಿ ನಾವೆಲ್ಲರೂ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡಿ ಆ ಕಾಮಗಾರಿನ ಹೋಲ್ಡಲ್ಲ, ರದ್ದು ಮಾಡಿ ಅಂತ ನಾವು ಅವ್ರಿಗೆ ಸೂಚನೆ ಕೊಡಲಿಕ್ಕೆ ಸಂಬಂಧಪಟ್ಟ ಸೆಕ್ರೆಟರಿ ಅವರಿಗೆ ಸೂಚನೆ ಕೊಟ್ಟು ಆ ಕಾಮಗಾರಿ ಮುಂದೆ ವರ್ಸಲ್ಲ. ಎಲ್ಲಿ ಪರಿಸರಕ್ಕೆ ಧಕ್ಕೆ ಆಗಂತ ಕೆಲಸ ನಮ್ಮ ಕ್ಷೇತ್ರದಲ್ಲಿ, ಯಾಕಂದರೆ ಸೆನ್ಸಿಟಿವ್ ಆಗಿ ಜಾಗ ಆಗಿರೋದ್ರಿಂದ ಆ ಜಾಗಕ್ಕೆ ರಕ್ಷಣೆ ಕೊಡೋದಂತೂ ನಮ್ದು ಎಲ್ಲರದ್ದು ಜವಾಬ್ದಾರಿ ಇರೋದ್ರಿಂದ ಅದೇ ರೀತಿಲಿ ಪರಿಸರನ ಕಾಪಾಡಬೇಕು ಅಂತ ನಮ್ಮ ಹಿತದೃಷ್ಟಿಯಿಂದ ಕೆಲವು ಕಾಮಗಾರಿಗಳ, ನೀವು ಹೇಳ್ದಂಗೆ ಪರಿಸರ ಇರ್ಬೋದು, ಅಭಿವೃದ್ಧಿ ಕಾಮಗಾರಿ ಇರ್ಬೋದು, ಎರಡೂ ಸೇರಿ ಸಾರ್ವಜನಿಕಕ್ಕೆ ಅನುಕೂಲ ಆಗಂತ ಕೆಲಸ ಪ್ಲಸ್ ನಮ್ಮ ಪರಿಸರನ ಕಾಪಾಡೋಂಥ ಕೆಲಸ ನಿರಂತರವಾಗಿ ನಾವು ಕೈ ಜೋಡಿಸ್ಬೇಕು.
ಹಲೋ, ಹಾಂ ಹೇಳಿ. ಗುರ್ದೆ ಹೋಟ್ಲ್ ಕೊಡ್ತೀರಾ? ಗುರ್ದೆ ಗುರ್ದೆ ಹೋಟೆಲ್ ಕೊಡ್ತೀರಾ? ಆಯ್ತು ರೀ, ಅಮೌಂಟ್ ಎಷ್ಟು? ಓಕೆ ಓಕೆ
ಯಾಕಂದರೆ ನೀವೇ ನೋಡಿದ್ದೀರಾ, ಹಲವಾರು ಏನು ತಡೆಗೋಡೆಗಳು ಕಟ್ಟಂಥ ಸಂದರ್ಭದಲ್ಲಿ ಯಾವ ಮಟ್ಟದಲ್ಲಿ ಅಪಘಾತ ಆಗ್ಬೋದು, ಆಗಕ್ಕಿಂತ ಮುಂಚೆನೇ ನಾವು ಕಡಿವಾಣ ಹಾಕಬೇಕು ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮುಖ್ಯಮಂತ್ರಿಯವ್ರ ಮುಖಾಂತರ ನಾವು ಎಲ್ಲರೂ ಸೇರಿಕೊಂಡು ಆ ಕಾಮಗಾರಿನ ರದ್ದು ಮಾಡಲಿಕ್ಕೆ ನಾವು ಮುಂದೆ ಬರ್ತೀವಿ.
ಆಯ್ತು ಆಯ್ತು. ಸುದ್ದಿ ಸ್ವಲ್ಪ ಲಾಂಗ್ ಹೋಟ್ಲು. ಸರ್, ಈಗ.